For being here along my side.
Sujay, ನಿಮಗೊಂದು ಪ್ರಶ್ನೆ. ಒಬ್ಬ ನಿರ್ದೇಶಕರು ಮತ್ತೊಬ್ಬ ನಿರ್ದೇಶಕನ ಕರ್ಕೊಂಬಂದು ಇಲ್ಲಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾ ಇದ್ದೀರಿ. ಸೊ ಸ್ಯಾಂಡಲ್ವುಡ್ನಲ್ಲಿ ಸಾಕಷ್ಟು ಸ್ಪೋರ್ಟ್ಸ್ ಕುರಿತಂಥ ಕತೆಗಳು ಬಂದಿದ್ದಾವೆ, ಬಾಲಿವುಡಲ್ಲೂ ಬಂದಿದ್ದಾವೆ. ಸೊ ಸುಜಯ್ ಶಾಸ್ತ್ರಿಯಿಂದ ಈ ಸಿನಿಮಾದಲ್ಲಿ ಕತೆ ಹೇಗೆ ನಿರೀಕ್ಷೆ ಮಾಡಬಹುದು?
ವಿರಳವಾದ ಕತೆ ನಿರೀಕ್ಷೆ ಮಾಡ್ಬೋದು ಸರ್. ಯಾಕೆಂದರೆ ವಿಶೇಷವಾದ್ದು, ವಿಭಿನ್ನವಾದ್ದು ಅನ್ನೋ ಪದ ಬಳಸಿದ್ರೆ ಆ, ತಪ್ಪಾಗ್ಬೋದು. ಆ, ಒಂದು ವ್ಯತಿರಿಕ್ತವಾದಂತಹ ಒಂದು ಕಥೆಯನ್ನು ನೀವು ನಿರೀಕ್ಷೆ ಮಾಡ್ಬೋದು. ವಿಭಿನ್ನವಾಗಿರುವಂಥದ್ದು ಅಂತ ಹೇಳಿದ್ರೆ ಮತ್ತೆ ಆ, ಹಿಂಸೆಗೆ ಒಳಗಾಗ್ತೀವಿ. ಹಾಗಾಗಿ ಇದಕ್ಕೆ ಏನಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ರು, why Anurag Kashyap, why Anurag Kashyap ಅಂತ. ಸೊ, ಆ, ಅದು ಯಾ ಹಂಗೆ ಹಂಗೆ ಕಾಣ್ತಾನೆ ಮನುಷ್ಯ. ನೋಡಿದ ತಕ್ಷಣ ಇದು ಏನೋ ಒಂದು ಇದೆ, ಜಸ್ಟ್ ಒಂದು ಲುಕ್ಗೆ ಗೊತ್ತಾಗೋಗುತ್ತೆ what is up to ಅನ್ನೋದು. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ.
ನೀವು ಹೇಳಿದ ಕಥೆಯಲ್ಲಿ ಅವ್ರಿಗೆ ಇಷ್ಟ ಆಗಿದ್ದೇನು ಅಥವಾ ಇಷ್ಟ ಆಗದೇ ಇರೋದೇನು, ಮತ್ತೆ ನಿಮಗೇನಾದರೂ ಸಲಹೆ ಕೊಟ್ಟಿದ್ದುಂಟಾ?
ದೇವ್ರ ದಯದಿಂದ ಎಲ್ಲ ಇಷ್ಟ ಆಗಿದೆ ಅಂದರು ಸರ್.
ಓಕೆ.
ಅಲ್ಲ, ಆ, ಉದ್ಗಾರ ಅಲ್ಲ, ಸತ್ಯವಾಗ್ಲೂ. ಫಸ್ಟು ಎಂಟ್ರ್ ಆಗ್ತಿದ್ದಾಗೇ I am busy ಅಂದರು ಅವ್ರು. ಅವ್ರು when he just ಒಳಗಡೆ ಎಂಟ್ರ್ ಆಗ್ತಿದ್ದಾಗೇ I said I am busy ಯಾರ್, I can't, ದೋ ದೋ ಸಿನಿಮಾ ಹೇ, ಕಾಮ್ ಕರ್ ರಹೇ. ಕೆಳಗಡೆ ಕರ್ಕೊಂಡೋಗಿ ಎಡಿಟಿಂಗ್ ತೋರಿಸಿದ್ರು, ಅವ್ರ ಸಿನಿಮಾ ಪ್ಯಾಟ್ರನ್ ತೋರಿಸಿದ್ರು, ಎವ್ರಿಥಿಂಗ್ ಎಲ್ಲ ಆಯಿತು. I can't do this, I am very sorry, first I can't do this ಅಂದರು. ನಾವು ಇಲ್ಲಿಂದ ಫ್ಲೈಟ್ ಹಾಕೊಂಡು ಬಾಂಬೆಗೆ ಹೋಗಿದ್ದೀವಿ, I can't I am very ಸಾರಿನ ಕೇಳಕ್ಕೆ ಹೋದ್ವಾ ಅಂತ ಫೀಲ್ ಆಗ್ಬಿಡ್ತು ಪ್ರಮಾಣವಾಗ್ಲೂ. I said sir ವಹಾಂ ಸೆ ಆಯೆ ಸರ್, ಏಕ್ ಬಾರ್ ಏ ಸ್ಟೋರಿ ಸುನ್ ಲೋ ಸರ್, ಪ್ಲೀಸ್ ಸರ್ ಅಂದೆ. ಅದಕ್ಕೆ ನಾ ಅರವಿಂದ್ ಬೋಲ್ I like the plot ಚಲೇಗಾ, ಲೇಕಿನ್ I am very busy ಯಾರ್, I am very sorry ಅಂತಂದು. ಸರ್ ಏಕ್ ಬಾರ್ ಮೇರೆ ಸಾಮ್ನೆ ಏಕ್ ಸರ್, ಅದು ನಮಗೆ ಬರೋ ಹಿಂದಿ ಗೊತ್ತಲ್ಲ, ಡ್ಯಾನ್ಸ್ ಮಾಡೋರು ಎರಡು ಎಡಗಾಲು, ನಮ್ಗೆ ಹಿಂದಿನ ಯಪ್ಪ ದೇವ್ರೆ ಅಂತ ಏಕಬಾರ ಸುನ್ಲು ಸರ್, ಪಡೋಸನಲ್ಲಿ ಮೆಹಮೂದ್ ಹೇಳ್ದಂಗೆ ಹೇಳ್ತೀವಿ, ಏಕಬಾರ ಸುನ್ಲು ಏಕಬಾರ ಸುನ್ಲು ಅಂತ. ಸರಿ ಆತಾಗ ಇದೇ ಹೇಳಪ್ಪ ಅಂದರು. ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಿಂಗಿತ್ತು ಚೇರು ಸ್ವಲ್ಪ ಹಿಂಗಾಯಿತು. ಸೊ ಅಲ್ಲಿ ಒಂಚೂರು ಆ, ನಿರ್ದೇಶಕನಿಗೆ ಏನೋ ಒಂಚೂರು ಉಠಾವ್ ಸಿಗುತ್ತೆ. ಸೊ ಅದಕ್ಕೆ ಅವ್ರು ತುಂಬ ಖುಷಿಪಟ್ಟರು ಅನ್ನೋದಕ್ಕೆ ಅವ್ರು ಬಂದಾಗ ಆ, ಒಂದೆರಡು ಮಾತಾಡಿದ್ರು. ನನ್ನ ನನ್ನ ಉದ್ದೇಶ ಬೇರೆ ಇದೆ ಸರ್, ನೀವು ಮಾಡಿರೋ ಅಂದರೆ ಅವ್ರಿಗೆ he was very particular. Psychopath character ಇನ್ನು ನನ್ನ ಕೈಲಾಗಲ್ಲ ಜೀವನದ. I am Done for life time I have done. ತುಂಬ ಸೈಕೋಪಾತ್, ಬೇರೆ ಬೇರೆ ಥರ ಕೆಟ್ಟ ಕೊಳಕ ಎಲ್ಲ ಮಾಡಿಬಿಟ್ಟಿದ್ದೀನಿ, ಇನ್ನು ನನ್ನ ಕೈಲಾಗಲ್ಲ ಅಂತ. ಸೈಕೋಪಾತ please get out from here ಅಂದರು. ಸೈಕೋಪಾತ ನೋ ಸರ್ ಅಂದರು. ಹಾಗಾದರೆ ಕಮಿಂಗ್ welcome ಅಂದರು. ಸರಿ ಸರ್ ಓಕೆ ಅಂತ ಅಂತ ಹೇಳಿ ಅವ್ರಿಗೆ ಇಷ್ಟ ಆಯಿತು.
Sir, yes sir, title eight eight ಅಂದರೆ ಕಾಮನ್ ಆಗಿ ಎಲ್ರಿಗೂ ಇಷ್ಟ ಆಗೋಂಥ ಟೈಟಲ್ ಒಂದು, ಅಲ್ಲೇ ನೀವು ಪ್ಲಸ್ ಆಯಿತು ಸಿನಿಮಾಗೆ.
ಓಕೆ, ಹಾಂ
ಸೊ ಇನ್ನೊಂದು ಪ್ಲಸ್ಸು ಅನುರಾಗ್ ಕಶ್ಯಪ್ ಅವರು.
ಹೌದು.
So concept is pan India ಕಾನ್ಸೆಪ್ಟಾ ಅಥವಾ ಹೇಗೆ? ಯಾಕಂದ್ರೆ ಎಲ್ಲರೂ ಕೂಡ pan India concept, pan India ಹಿಂದೆ ಬೀಳ್ತಾ ಇದ್ದಾರೆ.
ಟೂ ಥಿಂಗ್ಸ್ ಸರ್. ಒಂದು, ಇದು ಇದು ತಗೊಂಡು ಹೋಗುತ್ತೆ sir. This subject has something which will take wherever it wants. ಇದು ನಾವು ಮಾಡೋದಕ್ಕಿಂತ ಸಿನಿಮಾ ಆ್ಯಂಡ್ ಇವರ್ ಸರ್ ಅದನ್ನೇ ಅಂತಾರೆ, ಆ್ಯಂಡ್ ಇವನ್ he said ಅದನ್ನೇ, ಸಿನಿಮಾ ನಮ್ಗೆ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ರೀ, ಅದು ಆಗೋದು, ನಿಮ್ಗೆ ಏನು ಬೇಕೋ ಅದು ತಗೊಳುತ್ತೆ, ನಮ್ಮ ಕೈಲಿ ಮಾಡೋದಕ್ಕಾಗಲ್ಲ ಅಂತ.
I was, I took my time before, like I told Arvind also, and I have a very commercial mainstream producer in Bombay. I tell, I told him this is the kind of story that has come to me, and it doesn't matter it is there. And this is my most commercial producer friend told me. He said, you must do it, and this, if done correct, if you believe in the people, it will travel everywhere.
Thank you sir. ಅಂದರೆ ಸಿ, ನಾನು ಹೇಳೋದು ಒಬ್ಬ ನಿರ್ದೇಶಕ ಇನ್ನೊಬ್ಬ ನಿರ್ದೇಶಕನಾಗಲಿ, ಒಬ್ಬ ನಟ ಇನ್ನೊಬ್ಬ ನಟನಾಗಲಿ ನಂಬೋದಕ್ಕಿಂತ ಒಂದು ಕಥೆ ನಂಬ್ತಾನಲ್ಲ, ಅದು ತುಂಬ ದೊಡ್ಡ ವಿಚಾರ ಆಗೋಗುತ್ತೆ ಅಂತ ನನಗನ್ಸುತ್ತೆ. ಸೊ ಅವ್ರು ತುಂಬ ಇಷ್ಟಪಟ್ಟರು ಸರ್, ಪ್ರಮಾಣವಾಗ್ಲೂ ಹೇಳ್ತೀನಿ. He said football ಮೇರೆ ಫುಟ್ಬಾಲ್ ಲೇಕೆ ಅವ್ರೆ, ನಾನು ಮಾತಾಡಿ ಮುಗಿಸಿದ ತಕ್ಷಣ ಮೇರೆ ಫುಟ್ಬಾಲ್ ಚೇ ಬಹುತ್ ದಿನ ಹೋಗಿ ಕೇಳ್ಕೆ ಲೇಕೆ ಅವು ಪ್ರಾಕ್ಟೀಸ್ ಕರೆಂಗೆ ಅಂತಂದರು. ಸೊ ಅದು ಅವರ ನಟ ಪ್ರಿಪೇರ್ ಆಗ್ತಿರ್ತಾನೆ ಅನ್ನೋದ್ರಲ್ಲಿ ಅದ್ರಲ್ಲಿ ಒಂದು ಇದಷ್ಟೇ.
ನೀವು ಆಗಲೇ ಹೇಳ್ತಾ ಒಂದು ಮಾತು ಹೇಳಿದ್ರಿ, ಅಂದರೆ ನನಗೆ ಹಿಂದಿ ಅಷ್ಟಕ್ಕಷ್ಟೇ ಅಂತ ಹೇಳಿದ್ರಿ. ಅದು ಇಡೀ ಸಿನಿಮಾ ಮುಗಿಯೋಷ್ಟರೊಳಗೆ ನೀವು ಅವ್ರಿಗೆ ಕನ್ನಡ ಕಲಿಸ್ತೀರೋ ಅಥವಾ ನೀವು ಅವರಿಗೆ ಹಿಂದಿ ಕಲಿಸ್ತೀರೋ?
ಇಲ್ಲ ಸರ್, ತುಂಬ ಉತ್ಸುಕರಿದ್ದಾರೆ ಕನ್ನಡ ಕಲಿಯೋಕ್ಕೆ. ನಾ ಕನ್ನಡ ಕಲಿಬೇಕು ಅನ್ನೋ ಉತ್ಸುಕತೆ ತುಂಬ ಕಾಣಿಸ್ತಿದೆ ಅವರಲ್ಲಿ. ತಮಿಳ್ ಮಾಡಿದ್ದಾರೆ, ಮಲಯಾಳಂ ಮಲಯಾಳಂ ಸರ್ ಮಲಯಾಳಂ ಮಾಡಿದ್ದಾರೆ, ಹಿಂದಿ ಗೊತ್ತೇ ಇದೆ, ಎಲ್ಲವೂ ಇದೆ, ತೆಲುಗು ಮಾಡ್ತಿದ್ದಾರೆ, ಅದು ಇದೆ. ಕನ್ನಡ ಮುಟ್ಟಿಲ್ಲ, ಕನ್ನಡ ಕಲಿಬೇಕು ಅನ್ನೋ ಆಸೆ ಇದೆ. He wants to learn Kannada. So ಅದಕ್ಕೆ ಹೇಳೋದು, ಆ ಕಲಿಯುವಿಕೆಯಲ್ಲಿ ನಾನು ಏನಾದ್ರು ಕಲಿಬಹುದಾ ಅನ್ನೋವಂಥದ್ದು, ಅಂದರೆ ಗಿವ್ ಆ್ಯಂಡ್ ಟೇಕ್ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನೋದು ನನ್ನ ಅಭಿಪ್ರಾಯ ಅಂತ ಅಷ್ಟೇ.
ಸುಜಯ್ ಶಾಸ್ತ್ರಿ ಸರ್, ಕೇಶವಮೂರ್ತಿ, ಕನ್ನಡ ಪ್ರಭ.
ಸರ್ ನಮಸ್ಕಾರ ಸರ್.
ನಮಸ್ತೆ. ನಿಮ್ಮ ಸಿನಿಮಾಗಳನ್ನ ನೋಡಿದಾಗ ಅಂದರೆ ಒಂದು ಸೆಟ್ಲ್ಡ್ ಸಟೈರ್ ಕಾಮಿಡಿ, ಏನೋ ಜೋಕ್ ಮಾಡ್ತಿರ್ತೀರಿ, ಕಾಮಿಡಿ ಮಾಡ್ತಿರ್ತೀರಿ, ಈ ಥರ ಎಲ್ಲ ಮಾಡ್ತಿದ್ರಿ. Anurag Kashyap is very different of ಇದು, ಈ ಬೇರೆ ಡಿಫ್ರೆಂಟ್ ಕ್ಯಾರೆಕ್ಟರ್. ಅಂದರೆ ಆಸ್ ಎ ಪರ್ಸ್ನಲ್ ಸಿನಿಮಾಗಳು ಅವ್ರು ನೋಡೋ ರೀತಿ ಕೂಡ ಪರ್ಸ್ನಲ್ ಅದಿರುತ್ತೆ, ಬೇರೆ ಥರ ಇರುತ್ತೆ. ಆ ಕಾಂಬಿನೇಷನ್ ಹೆಂಗಾಯ್ತು ಅಂತ, ಇದೊಂಥರ ಟ್ರೈನು ಮತ್ತು ಸೈಕಲ್ಲು ಒಟ್ಟಿಗೆ ಹೋದಂಗೆ ಆಗ್ತಾ ಇದೆಯಲ್ಲ ಅಂತ. ಹೌದು.
ಬೇಸಿಕಲಿ ಅವ್ರು ನೋಡೋದಕ್ಕೆ he looks very ಏಯ್ ಥರ. ಅವ್ರ ಹತ್ರ ಹೋಗಿ ಮಾತಾಡಿದಾಗ ಚಿನ್ಮಯಿ ಅಂತೀವಲ್ಲ ನಾವು, ಯಾವಾಗಲೂ ನಗ್ತಾ ಇರ್ತಾರೆ ಮನುಷ್ಯ. ಸೊ ಅಂದರೆ ಇಬ್ಬರು ನಗಿಸೋಂಥವ್ರು ಒಂದು ಬೇರೆ ಥರ ಸಿನಿಮಾ ಮಾಡ್ಬೋದು ಅಂತ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ.
Anurag Kashyap is really humour.
He he my he can he might be he is asking whether your humour your humour is <laughs> he is.
Okay,
ಅಂದರೆ ಅದೇ ಹೇಳಿದ್ನಲ್ಲ, ಯಾವಾಗಲೂ ಖುಷಿಯಾಗಿ ನಕ್ಕೊಂಡು ಮಾತಾಡ್ತಿರ್ತಾರೆ. ಅದು ಪ್ಲಸ್ ಆಗುತ್ತೆ ಸರ್. ಇಬ್ಬರು ಹಾಸ್ಯಕ್ಕೆ ಪ್ರೀತಿ ತೋರಿಸುವಂಥವ್ರು ಒಂದು ಬೇರೆ ಥರ ಸಿನಿಮಾ ಮಾಡಬಲ್ಲಿ ಅನ್ನೋಂಥದ್ದು ಇರುತ್ತೆ.
ಆವಾಗಲೇ ಹೇಳ್ತಿದ್ರಿ, ಅಂದರೆ ಈ ಸ್ಟೋರಿಗೆ ಅನುರಾಗ್ ಕಶ್ಯಪೇ ಬೇಕಿತ್ತು ವೈ ಅಂತ ನೀವೇ ಹೇಳ್ತಿದ್ರಿ. ಎನಿ ಪರ್ಟಿಕ್ಯುಲರ್ ರೀಸನ್ ಅಂದರೆ ನೀವು ಅನುರಾಗ್ ಕಶ್ಯಪ್ ಅವ್ರನ್ನ ಇದಕ್ಕೆ ಚೂಸ್ ಮಾಡ್ಕೊಳ್ಳೋಕ್ಕೆ ಆ್ಯಸ್ ಎ ಡೈರೆಕ್ಟರ್ ಆಗಿ ನಿಮಗೆ ಪರ್ಸ್ನಲ್ ಅದು ಆಸಕ್ತಿನ ಅಥವಾ ಸ್ಟೋರಿ ಇಂಟ್ರೆಸ್ಟಾ?
ನಿರ್ದೇಶಕನಿಗೆ ಪರ್ಸನಲ್ ಒಂದು ಆಸೆ ಇದ್ದೇ ಇರುತ್ತೆ ಸರ್, ಇವ್ರ ಜೊತೆ ಕೆಲಸ ಮಾಡಬೇಕು ಅನ್ನೋದು. ಅದೊಂದು ಒಂದು ಒಂದು ಸೈಡ್ ಆದರೆ, ಬಟ್ ನೀವು ನಂಬಲ್ಲ, ಇದೊಂದೇ ಫೋಟೋ ಕ್ಲಿಕ್ ಮಾಡಿರೋದು ಈ ಇದರಲ್ಲಿ. Why I will refer this all the time ಅಂತ ಹೇಳೋದಕ್ಕೆ, ನನ್ನ ಡಿಸೈನರ್ ಅಭಿಷೇಕ್ ಅಂತ ಇಲ್ಲೇ ಕೂತಿದ್ದಾನೆ. ಅಪ್ಪಾಜಿ ನಂಗೆ ಈ ಫೋಟೋ ಬೇಕಪ್ಪಾಜಿಯಿಂದ ಡಿಸೈನ್ ಮಾಡೋದಕ್ಕೆ. ಮಾಡು ತಗೊಳಪ್ಪ, ನಿನಗೋಸ್ಕರ ಡಿಸೈನ್ಗೆ ಅಂತ ತಗೊಳ್ಳೋದು. ಅಪ್ಪಾಜಿ ಒಂದು ಅರ್ಧ ಗಂಟೆ ನಾವು ದಯವಿಟ್ಟು ಆಚೆ ಹೊಟ್ಟೋಗು ಅಪ್ಪಾಜಿ ಅಂತ. ಇಲ್ಲ ಇದೊಳ್ಳೆ ತಮಾಷೆ, ನನ್ನ ನನ್ನ ನಂಬರ್ ನಾನೇ ಡೈರೆಕ್ಟರ್ ಕಣೋ, ಇದಕ್ಕೆ ನಾನು ಪಕ್ಕ ಕೂತಿರ್ಬೇಕಣ ಅಂತ. ಅಪ್ಪಾಜಿ ನನ್ನ ತಮ್ಮ ಅಂತ ಒಂದು ಕಾಫಿ ಕುಡಿಬೇಕು, ನಾನು ದಯವಿಟ್ಟು ಹೊರಡಪ್ಪಾಜಿ. ಯಾಕೆ ಅರ್ಧ ಗಂಟೆ ಆದ್ಮೇಲೆ ಸಿಕ್ಕದ ಮನುಷ್ಯ ಇದು ಕೊಟ್ಟ. ಸೊ ಅಂದರೆ ಹೇಳೋದು ಅಂತಂದರೆ, ಅವ್ನು ಡಿಸೈನ್ ಮಾಡಿದ್ದು ಒಂದು ಸೈಡ್ ಆದರೆ, ಆತನ ಆತನ ಅವಸ್ಥೆ ಏನಾಗಿತ್ತು, ಎಷ್ಟು ದಿವಸ ನಿದ್ದೆ ಮಾಡಿರಲಿಲ್ಲ, ಎಲ್ಲವೂ ಸೈಡ್ಗಿಟ್ರೆ ಜಸ್ಟ್ ಬಂದರು, ಮೇಕಪ್ ಹಾಕೊಂಡ್ರು, ಸುಮ್ಮನೆ ಹಿಂಗೆ ನೋಡಿದ್ರು ಅಷ್ಟೇ. ಸರ್ ಹಂಗೇರಿ ಸರ್, ಹಂಗೇರಿ ಸರ್, ಹಂಗೇರಿ ಸರ್. ಬಂದು ಕೇಳಿ ಒಂದೇ ಪ್ರಶ್ನೆ, ಮುಜೆ ಕ್ಯಾ ಕರ್ನಾ ಹೈ ಅಂದರು. ಕ್ಯಾ ಕರ್ನಾ ಹೈ ಅಂದರು. ಸರ್ ಅವು ಕಡೆ ಹೋಜೋ ಸರ್, ಮಿಕ್ಕಿದ್ದು ನಾವು ಮಾಡ್ಕೋತೀವಿ. ಆ ವರ್ಚಸ್ ಇರಬೇಕಲ್ಲ ಸರ್. ಅಂದರೆ ನಮ್ಮಲ್ಲಿ ಇಲ್ಲ ಅನ್ನೋ ಉದ್ದೇಶ ಅಲ್ಲ, ಅದು ಅನ್ಯತಾ ಭಾವನೆ ಆಗೋಗುತ್ತೆ ಆ ಮಾತು ಹೇಳಿದ್ರೆ. ಅವ್ರು ಅಲ್ಲಿಗೆ ಹೋದಾಗ ನೀ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಅಂದರು. ನನಗೆ ನೆಕ್ಸ್ಟ್ ಕ್ವೆಶನ್ ಅದೇ, ಹಬ್ಬ ಹಬ್ಬಿ ಅಲ್ವಾ, ನಿಮ್ಮ ಸಿನಿಮಾದಲ್ಲಿ ಒಂದು ಚಾನ್ಸ್ ಬೇಕು ಸರ್ ಅಂದರೆ, ಅರೆ ಕರುಂಗೆ ಜಾವ್ ಯಾರು ಅಂತಂದ್ರು. ಅಂದರೆ ಆಸೆ ಇರುತ್ತೆ ನಟನಿಗೆ ಅನ್ನೋ ಉದ್ದೇಶ ಅಷ್ಟೇ.
ಒಂದು ವೇಳೆ ಈ ಪ್ರಾಜೆಕ್ಟ್ನ ನಾನು ಮಾಡೋದೇ ಇಲ್ಲ, ನನಗೆ ಇದು ಬ್ಯುಸಿ ಇದ್ದೀನಿ ಅಥವಾ ನನಗೆ ಇಷ್ಟ ಇಲ್ಲ ಅಂತ ಅನುರಾಗ್ ಕಶ್ಯಪ್ ರಿಜೆಕ್ಟ್ ಮಾಡಿದರೆ what is the next step?
ಇದಕ್ಕೆ ನಮ್ಮ ಸಾರ್ ತುಂಬ ಚೆನ್ನಾಗಿ ಉತ್ತರ ಕೊಡ್ಬೋದು. ಯಾಕೆಂದರೆ ಮಾಡಲ್ಲ ಅಂತಂದರೆ ಸಾರ್ ನನಗೆ ಗೊತ್ತಿಲ್ಲ ಸಾರ್ ಅಂತ ನಾನು ಹಠ ಹಿಡಿದಿದ್ದೆ ಮಗು ಥರ. ಅವ್ರು ಅದಕ್ಕೆ ಉತ್ತರ ಕೊಡ್ತಾರೆ, ಕೇಳಿ, ಚೆನ್ನಾಗಿದೆ ಅದು.
ಸ್ಟಾರ್ಟ್ ಆಗೋಕೆ ಮುಂಚೆನೇ ಕಾಂಟ್ರವರ್ಸಿ ಬೇಡ ಸರ್. ಸ್ಟಾರ್ಟ್ ಆಗ್ಬಿಡಲಿ, ಆಮೇಲೆ ನೋಡೋಣ ಬಗ್ಗೆ.
Anurag Kashyap sir, ನಾನು ಕನ್ನಡದಲ್ಲೇ ಕೇಳ್ತೀನಿ. ಸೊ ನೀವು ಇತ್ತೀಚೆಗೆ ಅಂದರೆ ಕನ್ನಡ ಇವ್ರಿಗೆಲ್ಲ ಕನೆಕ್ಟ್ ಆಗ್ತಾಯಿದ್ರೆ ಅಂದರೆ Raj B Shetty and Pavan and one more director. So ಹೇಗೆ ನಿಮಗೆ ಕನ್ನಡದ ಜೊತೆಗೆ ನಿಮ್ಮ ಕನೆಕ್ಷನ್ ಹೇಗಿದೆ ರೀಸೆಂಟ್ ಡೇಸ್?
Uh, my con- connection with Kannada industry actually, uh, in a very strange way, goes back to long time. Uh, I was here in the nineties. I saw the shooting of Upendra. I was on the ship set. I, I went to Mangalore, Udupi, and I remember uh, Ram Gopal Verma, who's my mentor, he, he asked me to see two, three films. One was their Telugu film and two films for Upendra, A and Om. And the Telugu film was uh, Krishna Vamsi's film. And he was shooting for a film called Prem Katha at that time. So I spent that time in nineties in Bangalore. And we used to have office in Chennai where I was working with Mani sir and I was working with Ram Gopal Verma and Shankar. Everybody has to work with. I was a very young writer. I started, there's a tribute to Doctor Rajkumar in my film Yellow Boots, uh, the song. And I got Gulshan Devaiah, who's actually should be acting in more Kannada films because he's actually from here. And now I have just recently produced a film which was in Berlin, Vagachipani, which is a Kannada film by Natesh Hegde. And Natesh Hegde has and Raj B Shetty have also done small role in my film, in Hindi film. So Raj B Shetty left everything and came and gave me five days of his life to act in my movie. So we are connected through cinema. Rishabh, I keep talking to because he was the one who made Vagachipani possible. And I later on came on board to finish the film. So I've been talking to people here a lot. And I've been following up on cinema a lot. I remember when first K G F was made, Yash had come with the film all the way to Bombay. Shows the film trying to get a buyer. So there is some kind of a connection. Connection is largely through cinema. It's not just the language. The language of cinema kind of connects people. It transcends all barriers. So we, we, we are connected. And if the character that I have played in Rifle Club is a Mangalorean.
ನೀವು ಒಂದು ವೇಳೆ ಸಿನಿಮಾ ಡೈರೆಕ್ಷನ್ ಮಾಡಿದ್ರೆ ಕನ್ನಡದ ಯಾವ ಹೀರೋನ ನೀವು ಚೂಸ್ ಮಾಡ್ತೀರಿ as A director?
Uh, right now, the actor that very exciting who I have recently discovered and worked with is Raj B Shetty.
ನಿಮ್ಮ ಸಿನಿಮಾಗಳಲ್ಲಿ ಬರೀ ಕ್ರೈಮ್ ಅಂಡ್ ನೀವು ಕ್ಯಾರೆಕ್ಟರ್ ಇರುವಂಥ ಸಿನಿಮಾಗಳಲ್ಲಿ ಕ್ರೈಮ್ ಅಂಡ್ ಈ ಥರದ್ದೇ ಇರುತ್ತೆ, ರೌಡಿಸಮ್. ನಿಮ್ಮ ಸಿನಿಮಾಗಳಲ್ಲಿ ರೊಮ್ಯಾನ್ಸ್ ಅಂಡ್ ಹೀರೋಯಿನ್ ಇರಲ್ಲ, ಯಾಕೆ ನಿಮ್ಗೆ ಹೀರೋಯಿನ್ ಕೊಡಲ್ಲ ಅಂತ?
No, no, I have made love stories. I made Man Marziyan, Dev D. It's not like that. People remember me for gangsters. But you should also see the love stories I've made. And there are lots of actors and actresses. And I cast actually from everywhere based on the role.
Hi sir, this is Ramesh from T V five. Sir Kashyap sir, ನಿಮಗೆ ಪ್ರಶ್ನೆ. ಆ, ನಿಮ್ಮ ನೀವಾಗಲೇ ಹೇಳಿದ್ರಿ ನಿಮ್ಮ ಗುರುಗಳು ಮೆಂಟರು ರಾಮ್ ಗೋಪಾಲ್ ವರ್ಮ ಸರ್ ಅಂತೇಳಿ. ರಾಮ್ ಗೋಪಾಲ್ ವರ್ಮ ಸರ್ ಸಿನಿಮಾಗಳಿಗಿಂತ ಕಾಂಟ್ರವರ್ಸಿಗಳಿಂದಲೇ ಅತಿ ಹೆಚ್ಚು ಫೇಮಸ್ ಆಗಿದ್ದು, ನಿಮ್ಮ ಸಿನಿಮಾಗಳು ಕೂಡ ಅದೇ ರೀತಿ ಆಗಿ ಅದೇ ರೀತಿ ಆಗಿದ್ದು, ಎಲ್ಲೋ ಒಂದು ಕಡೆ ನಿಮ್ಮ ಮೆಂಟರ್ ಆಗಿ ಇದ್ದಿದ್ರಿಂದ ಮೋಸ್ಟ್ಲಿ ಅದೇ ಕನೆಕ್ಟ್ ಆಯ್ತೇನೋ ಅಂತ. ಹೌದು ಅಲ್ಲ, ಅವರು Ram Gopal Varma sir, R G V sir ಏನೇ ಮಾಡಿದ್ರು ಅದಕ್ಕೆ ಕಾಂಟ್ರವರ್ಸಿ ಆಗುತ್ತೆ. ಸೊ ಇವರು ಅಷ್ಟ ಏನು ಅದೇ ಕಾಮನ್ ಪಾಯಿಂಟ್ ಅಲ್ಲೇ ಕನೆಕ್ಟ್ ಆಯ್ತಾ ಅಂತೇಳಿ.
See, I have already taken the best from him when I was working with him. And the path that he wants to go on is fine. Recently we saw Satya together and he is now seriously wanting to make a comeback to the films that he was known for. And you know, once a mentor, always a mentor. So in the sense, he might become controversial, he might say what he wants to say. When I call him, he's still Ramu to me. When I speak on phone, we still talk about the same things. We still talk about cinema. He's a very knowledgeable man. He knows what he's doing. He's having a bit of a fun. Let him have fun.
Sujay sir, sir ಈಗ ಸ್ಪೋರ್ಟ್ಸ್ ಸಂಬಂಧಪಟ್ಟ ಸಿನಿಮಾಗಳು ಸಾಕಷ್ಟು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದು ಕ್ರಿಕೆಟ್ ಆಗಿರುತ್ತೆ, ಫುಟ್ಬಾಲ್ ಆಗಿರುತ್ತೆ, ಮತ್ತೊಂದು ಬ್ಯಾಸ್ಕೆಟು ಯಾವ ರೀತಿ ಆಗಿರುತ್ತೆ. ಈಗ ರೀಸೆಂಟಾಗಿ ಸಾಕಷ್ಟು ಸಿನಿಮಾಗಳು ಬಂದೋಗಿದೆ. ಏಯ್ಟ್ ಸಿನಿಮಾ ಅಥವಾ ಒಂದು ಯಾಕೆ ಸ್ಪೆಷಲ್ ಆಗುತ್ತೆ? ಒಂದು ಅನುರಾಗ್ ಕಶ್ಯಪ್ ಸರ್ ಇದನ್ನು ಒಂದೇ ಕಾರಣಕ್ಕೆ ಜನ ಥಿಯೇಟ್ರಿಗೆ ಬರಬೇಕಾ, ಅಥವಾ ಬೇರೆ ಏನು ಏನು ಇಟ್ಕೊಂಡು ನೀವು ಮಾಡ್ತೀರಾ? ಎಲ್ಲ ಸ್ಪೋರ್ಟ್ಸು ಸಿನಿಮಾಗಳಲ್ಲೂ ಕೂಡ ಸ್ಟಾರ್ಟಿಂಗು ಒಂದು ಟೀಮ್ ಕಟ್ತಾರೆ, ಲಾಸ್ಟಿಗೆ ಎರಡು ಇನ್ನೊಂದು ಅಪೋಸಿಟ್ ಟೀಮ್ ಬರುತ್ತೆ, ಇಬ್ಬರು ಕಿತ್ತಾಡ್ತಾರೆ, ಕೊನೆಗೆ ಒಂದು ಮೋಟಿವೇಶನ್ ಕೊಟ್ಬಿಟ್ಟು ಆ ಸಿನಿಮಾ ಆ ಒಂದು ಸಿನಿಮಾದಲ್ಲಿ ಫೈನಲ್ ಆಗಿ ಒಂದು ಹೀರೋ ಟೀಮನ್ನ ಗೆಲ್ಲಿಸೋದು. ಇದು ಎಲ್ಲ ಸ್ಪೋರ್ಟ್ಸಲ್ಲೂ ಬರುತ್ತೆ, ಕ್ರಿಕೆಟ್ ಆಗಿರ್ಬೋದು, volleyball, throwball, whatever it. ಈ ಸಿನಿಮಾವನ್ನು ಪ್ರೇಕ್ಷಕರು ಎರಡೆರಡುವರೆ ಗಂಟೆ ಯಾಕೆ ಕುತ್ಕೊಂಡು ನೋಡಬೇಕು?
ಈತ ಬದುಕು ಹೇಳ್ಕೊಡ್ತಾನೆ sir. He will teach life in climax. ಬರೀ ಸ್ಪೋರ್ಟ್ಸ್ ಸಿನಿಮಾ ಆಗಿರಲ್ಲ ಇದು, ಬದುಕು ಹೇಳ್ಕೊಡ್ತಾನೆ ಈತ. ಅದಕ್ಕೆ ಈ ಸಿನಿಮಾ ನೋಡಬೇಕು ಅಂತ ಅನ್ಸುತ್ತೆ ನನಗೆ. ಯಾಕೆಂದರೆ ನಾರ್ಮಲಿ ಒಂದು ಅದೇ ಆ್ಯಸ್ you said, ಸೋಲು ಗೆಲುವು, win or lose, that is always there in part of it. But ಸೋತು ಗೆಲ್ಲಬೇಕು, ಇದ್ದು ಜೀವಿಸಬೇಕು, ಬದುಕಬೇಕು ಅನ್ನೋದನ್ನು ಹೇಳ್ಕೊಟ್ಟು ಹೋಗ್ತಾನಲ್ಲ ಒಬ್ಬ ವ್ಯಕ್ತಿ, ಅವಾಗ ನಿಜವಾಗ್ಲೂ ಒಂದು ಹೀರೋ ಆಗ್ಬಿಡ್ತಾನೆ. ಅದು ಈ ಸಿನಿಮಾದ ಒಂದು ಒಂದು ಹೊರತಾಗಿರುವಂಥ ವಿಚಾರ ಪ್ಲಸ್ ಆಗುತ್ತೆ ಅಂತ ಅಷ್ಟೇ.
ಸರ್, ಈಗ ನೀವು ರೀಸೆಂಟಾಗಿ ಬಂದು ಕಾಂತಾರ ಸಿನಿಮಾದಲ್ಲಿ ಸಗಣಿ ಪಿಂಟು ಅಂತೇಳಿ ಒಂದು ಅದ್ಭುತವಾದ ಕಾಮಿಡಿ ಮಾಡಿದ್ರಿ.
Bell bottom sir, ಪ್ರೊಡ್ಯೂಸರ್ ಇಲ್ಲೇ ಬಂದಿದ್ದಾರೆ, ಗಾಬರಿ ಆಗ್ಬಿಡ್ತಾನೆ ಅವನು.
ಸರಿ ಸಾರಿ, ಬೆಲ್ ಬಾಟಮ್. ಸರಿ, ಬೆಲ್ ಬಾಟಮಲ್ಲಿ ಸಗಣಿ ಪಿಂಟು ನಮಗೆ ತುಂಬ ಇಷ್ಟವಾಗಿದ್ದು. ಅಷ್ಟು ಕಾಮಿಡಿ ಆಗಿದ್ದ ವ್ಯಕ್ತಿ ಒಂದು ಒಳ್ಳೆ ಸೀರಿಯಸ್ ಆಗಿರೋ ಜೀವನದ ಪಾಠ ಹೇಳ್ಕೊಡ್ತಿರೋಂಥ ಕಥೆನ ಆಯ್ಕೆ ಮಾಡ್ಕೊಂಡಾಗ ನಿಮಗಿರೋ ಚಾಲೆಂಜಸ್ ಏನು?
ಅದು ತುಂಬ ಜನಕ್ಕೆ ಗೊತ್ತಿಲ್ಲ ಸರ್, ನನ್ನ ಸ್ಪೆಷಲೈಸೇಷನ್ ಸೀರಿಯಸ್ ಥಿಯೇಟ್ರ್ ಮಾಡೋದು. ನಾನು ಥಿಯೇಟ್ರ್ ಶುರು ಮಾಡಿ ಮೂವತ್ತೈದು ವರ್ಷ ಆಯಿತು. ನನ್ನ ಸ್ಪೆಷಲೈಸೇಷನ್ನೇ ಸೀರಿಯಸ್ ಆಗಿ ನಾನು ಆ್ಯಕ್ಟ್ ಮಾಡಿರೋದು. People have taken it, I can do fun characters, comedy characters ಮಾಡ್ಬೋದು ಅಂತ. But they have not seen me on the other side. ಆ ಕಡೆ ಏನಾದ್ರು ನೋಡಿದ್ರೆ ಬಹುಶಃ ಬೆಚ್ಚಿ ಬೀಳಬಹುದೇನೋ. ಸೊ ಹಾಗಾಗಿ ಅದನ್ನು ಹೇಳೋ ಅಂದರೆ ನಮ್ಗೆ ಅವಕಾಶ ಸಿಕ್ಕಿಲ್ಲ. ತುಂಬ ಮುಖ ಡೈರೆಕ್ಟಾಗಿ ಹೇಳೋದಾದರೆ ಬರೀ ಕಾಮಿಡಿ ಮಾಡ್ತಾನೆ. ಎಷ್ಟೋ ಡೈರೆಕ್ಟರ್ಗಳು ಹೇಳಿದ್ದಾರೆ, I don't have any comedy character in this film ಅಂತ. ಅಯ್ಯೋ, ಇಂಗ್ಲೀಷಲ್ಲಿ ಬಂದ್ಬಿಡ್ತು ನೋಡಿ, ಕಾಮಿಡಿ ಕ್ಯಾರೆಕ್ಟರ್ ಯಾವುದೂ ಇಲ್ಲ ಅಂತ ಅಂದ್ಬಿಡ್ತಾರೆ ಸಿನಿಮಾದ. ಲೋ, ಕ್ಯಾರೆಕ್ಟರ್ ಚೆನ್ನಾಗಿರೋದು ಕೊಡು, ಚೆನ್ನಾಗಿರೋದು ಯಾವ ಥರದ್ದು ಬೇಕಾದ್ರೂ ಮಾಡ್ತೀನಿ ಕಣೋ, ನನ್ನ ನಂಬೋ ಪ್ಲೀಸ್ ಅನ್ನೋ ಕಾಲನೂ ಇದೆ. ಸೊ ಈಗ ಎ we are sir ಒಂದು ಮಾಡ್ದದ, ನಾನು ಇದನ್ನು ಮಾಡ್ದದ ಅಂತಂದಿದ್ದಾರೆ. ಸೊ ನಾನು ಕೇಳಿದ್ದು ದೊಡ್ಡ ಶಕ್ತಿ ಕೊಟ್ಟಿದ್ದಾರೆ, ಬಳಸ್ಕೋಬೋದಿರೋ ಶಕ್ತಿನೆಲ್ಲ ಏನೋ ಪ್ರಯೋಜನ ಅದು ಬೇರೆ ಮಟ್ಟದಲ್ಲಿ ಆಗುತ್ತೆ ಇದು ಅಂತ ಒಂದು ಯೋಚನೆ ಅಷ್ಟೇ.
ಸುಜಯ್, ಯೂಶಲಿ ಅನುರಾಗ್ ಕಶ್ಯಪ್ ಅವ್ರನ್ನ ಕರೆತರುವ ಪ್ರಯತ್ನ ಸ್ಯಾಂಡಲ್ವುಡಲ್ಲಿ ಹಿಂದೆ ಕೂಡ ಆಗಿತ್ತು, ಅದು ಆಗಿರಲಿಲ್ಲ. ಸೊ ನೀವು ಮಾಡಿರಿ, ಅದು ಆ, ಒಳ್ಳೇದು. ಆದರೆ ಅನುರಾಗ್ ಕಶ್ಯಪ್ ನಿಮಗೆ ತುಂಬ ದುಬಾರಿ ಆದ್ರ ಅಥವಾ ಅನುರಾಗ್ ಕಶ್ಯಪ್ ಅವ್ರನ್ನ ಮೇಂಟೈನ್ ಮಾಡೋದು ಸುಲಭನ ಕಷ್ಟನ?
Sir, are you costly sir? Are you costly?
Yeah, yeah. I'm, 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 I'm very costly compared to what religion, what region cinema is made in.
ಸರಳ ಸರ್, ಬಹಳ ಸರಳ ವ್ಯಕ್ತಿ. ಹಾಂ ಸರ್, ಅದನ್ನೇ ಸರ್, ನನ್ನ ಒಂದು ನನ್ನಲ್ಲಿರೋ ಒಂದು ಇದನ್ನು ಆತ ಬ್ರೇಕ್ ಮಾಡಿದ್ರು ಸರ್ ನಮ್ಮ ಪ್ರೊಡ್ಯೂಸರು. ಏನು ಅಂದರೆ, ಯಾರು ಸಿಗಲ್ಲ ಅನ್ನೋ ಮಟ್ಟಕ್ಕೆ ಯಾರು ಇರೋದಿಲ್ಲ. ದಾದಾ ಯಾರು ಬೇಕು ದಾದಾ ಅಂದರು. ಸರ್ ನಂಗೆ ಆಸೆ ಇದೆ ಸರ್, ಅನುರಾಗ ಕಶ್ಯಪ್ ಬೇಕು ನನಗೆ ಅಂತಂದ್ರು. ಟೂ ಡೇಸ್ ಟೈಮ್ ಕೊಡಿ ದಾದಾ ಅಂತ. ಟೂ ಡೇಸ್ ಆದಮೇಲೆ ಫೋನ್ ಬರುತ್ತೆ ಅವ್ರದ್ದು. ದಾದಾ ನಾನು ಯಾರನ್ನೋ ಮೀಟ್ ಮಾಡಿದ್ದೀನಿ, ನಿಮ್ಗೆ ಯಾಕೆ ಬೇಕವೆಲ್ಲ, ನಾನು ಯಾರನ್ನೋ ಮೀಟ್ ಮಾಡಿದ್ದೀನಿ, ನಿಮಗೆ ಅವ್ರ ಜೊತೆ ಒಂದು ಅರ್ಧ ಗಂಟೆ ಕಾಲ ಕಳೆಯೋಕ್ಕೆ ಸಿಗುತ್ತೆ ಅಂದರು. ನೀವು ನಂಬಲ್ಲ, ಎರಡೆರಡು ಸಿನಿಮಾ ಎಡಿಟಿಂಗ್ ನಡೀತಿತ್ತು ಇವ್ರದ್ದು. ಇವ್ರ ಮನೆ ಒಳಗೆ ಎಂಟ್ರಾದರೆ ಮೂರು ಸಾವಿರ ಸಿ ಡಿ ನೆಲದ ಮೇಲೆ ಇರುತ್ತೆ, ಮೂರು ಸಾವಿರ ಸಿ ಡಿ. ನಾನು ಅದಕ್ಕೆ ಫಸ್ಟ್ ಕೆಸ್ ಕ್ವಶನ್ನೇ ಅವ್ರದ್ದು, ನಿಮ್ಮ ಮನೆ ಕಳ್ಳರು ಬರ್ಬೋದಾ ಅಂತ. Can robbers enter your house ಅಂದರೆ, no you are not allowed ಅಂದರು. ನೀನು ಬರೋ ಹಾಗೆ ಇಲ್ಲ ನಮ್ಮ ಮನೆಗೆ ಅಂತ. ಯಾಕೆಂದರೆ ಜಗತ್ತಿನ ಸರ್ವಶ್ರೇಷ್ಠ ಸಿನಿಮಾಗಳು ಸಿ ಡಿ ಪ್ರಕಾರದಲ್ಲಿ ಇವ್ರ ಮನೇಲಿದೆ. ಅಂದರೆ ಒಬ್ಬ ಸಿನಿಮಾದ ಹುಚ್ಚು ಪ್ರೇಮಿ ಈ ಥರ ಹುಚ್ಚು ಪ್ರಯತ್ನಕ್ಕೆ ಕೈ ಹಾಕ್ತಾನೆ ಅಂತಂದಾಗ ಅದು ನಿಜವಾಗ್ಲೂ ಒಂದು ವರವೇ ಸರ್. ಅಂದರೆ ಸಿಕ್ತು ನನಗೆ ಅವಕಾಶ ಸಿಕ್ತು, ಎ we are sir ಅದನ್ನು ಮಾಡಿಕೊಟ್ರು ಆ್ಯಂಡ್ ಇವರು ಅದಕ್ಕೆ ಸಮ್ಮತಿ ಕೊಟ್ಟರು. ಸೊ ಇನ್ನು ಮಿಕ್ಕಿದ್ದು ತಾನಾಗ್ತಾನೆ ಆಗತ್ತೆ ಅಂತ.
ಒಂದು ಸ್ವಲ್ಪ ಟೈಮ್ ಕೊಡಿ ಸರ್, ಎಲ್ಲ ಇವಾಗಲೇ ಹೇಳಿಬಿಟ್ರೆ. ಹ್ಞೂ ದಣಿ, ನನ್ನ ನಂಬಿ ಪ್ಲೀಸ್.
Sir,
ಇನ್ನು ತುಂಬ ಇದೆ ಸರ್.
sir, uh, I'm, uh, I'm from Global Connect.
ನಮಸ್ಕಾರ sir.
I belong to a digital publication. In fact, I know my mother tongue is Kannada, but still I'm going to talk in English because it connects even uh, uh, Anurag Kashyap also. The question, see, you are not just a director, you are a writer also. So when you have written the story, is Anurag Kashyap was chosen or he, the story was made for him?
Both sir, both. Some some stories are made for one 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 person.
And one more thing, one more.
In public forum we will say that yes sir, sir sincerely sir, sir it is only written for you sir. No, my first choice him, I got him.
No. You got it.
ಅಷ್ಟೇ
So, and second thing, when the picture completes, it's a dream of a director. And I'm sure you are very close to your dream or your dream is fulfilled. And how easy it was to handle Anurag Kashyap. You know that Anurag Kashyap has got his own personality in the film industry. So with that imagination, with, with that introduction, how you felt very easy to handle uh, Anurag Kashyap, or how Anurag Kashyap was very cooperative to you?
sir. It is it is a beautiful mutual sir. I will tell you, when I I went to his house na, it was very uh, easy for him to talk to me.
Uh.
It was very easy for me to talk to him. There it starts. When, when a person talks to you in a very proper and a very decent mood, uh, as a director, as a human being, as an actor, as whatever you are, you started winning is what I think.
Hmm.
Opposite in reciprocate ತುಂಬ ಚೆನ್ನಾಗಿ ಆಯಿತು ಅಂತಂದಾಗ,
Hmm.
ಹಾಂ ಒಂದು ಹತ್ತು ನಿಮಿಷ ಕೂತ್ಕೋ ಅಲ್ಲಿ ಅನ್ನೋದಕ್ಕೂ ಬನ್ನಿ ಸರ್ ಒಂದು ಐದು ನಿಮಿಷ ಕೂತ್ಕೊಳ್ಳಿ ಅನ್ನೋಕ್ಕೂ ವ್ಯತ್ಯಾಸ ಇದೆಯಲ್ಲ. ಈ ಸೆಟ್ ಬನ್ನಿ ಸರ್ ಹತ್ತು ನಿಮಿಷ ಕೂತ್ಕೊಳ್ಳಿ ಮಾತಾಡೋಣ ಆರಾಮಾಗಿ, that is what is. So ಅಲ್ಲಿಂದ ಗೆಲುವು ಶುರುವಾಗ್ಬಿತ್ತು ಅಂತ ನನ್ನ ಅಭಿಪ್ರಾಯ.
And second thing, every character, every number has got its character, unique character. What is this eight exactly? The, first, the immediately when I saw, I thought it is going to be a jersey number.
Sir, I I need some more time
But seeing the poster, I felt that he is not a player. Definitely he is going to be a coach because his eyes tells that some dream is there in his eyes. Yeah, uh, that's the reason I'm telling you. I first I thought it is the jersey number, but it is not a jersey number of Anurag Kashyap. Maybe I think he wants to complete the dream through somebody else.
sir. If I give you five more minutes, I think you will tell the story. I am not going to tell you sir.
No, I, I have not gone through the story. I have not gone through the story, but I, I have only read the poster.
Sir sir ಬೇಡ sir.
I only read the poster.
Yes yes your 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 reading capable is ಎಲ್ಲೋ ಹೋಗ್ಬಿಟ್ಟಿದೆ.
Uh, only with that poster I am just imagining. ಎಲ್ಲ
ಸೊ ಸೊ ಹಾಗಾಗಿ you are very much close sir, but I need some more time to disclose so many things.
Yeah. I, I wish, I, I wish, because since Anurag Kashyap has accepted your story, I'm quite eager to go through that.
Please.
And I want you to hit the screens as early as possible.
Thank you so much sir. Thank you sir.
Thank you. All the best. All the best.
Thank you sir. Thank you.